ಎಲ್ಲ ಆತ್ಮೀಯ ಸಹೋದರ ಸಹೋದರಿಯರಿಗೂ ಯೇಸು ಕ್ರಿಸ್ತನ ನಾಮದಲ್ಲಿ ವಂದಿಸುತ್ತಾ, ಮತ್ತೊಂದು ಹೊಸ ಸಂಚಿಕೆಗೆ ತಮ್ಮೆಲ್ಲರನ್ನ ಸ್ವಾಗತಿಸುತ್ತಾ, ದೇವರು ಕೊಟ್ಟಂತಹ ಮತ್ತೊಂದು ಅವಕಾಶಕ್ಕಾಗಿಯೂ ಈ ಸೇವೆಗಾಗಿಯೂ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತಾ, ಇವತ್ತಿನ ಈ ಸಂಚಿಕೆಯಲ್ಲಿ ಪರಾತ್ಪರನ ದೇವರ ದಾಸರು ಭಾಗ ಎರಡು ಈ ಸಂದೇಶ ಭಾಗದಲ್ಲಿ ಮತ್ತಷ್ಟು ಸ್ವಾರಸ್ಯಕರವಾದಂಥ ಸಂಗತಿಗಳನ್ನು ಹಾಗೂ ಇವತ್ತಿನ ಈ ಸಂದೇಶ ಭಾಗದಲ್ಲಿ ಮೊದಲನೇದಾಗಿ ನಾವು ಅಂಧಕಾರದ ಸೆರೆ ಪರಾತ್ಪರನಾದ ದೇವರ ಸೇವಕರನ್ನು ಹೇಗೆ ಬಂಧಿಸುತ್ತದೆ ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ. ಈ ಸಂದೇಶದ ಎರಡನೆಯ ಭಾಗದಲ್ಲಿ ಅಂಧಕಾರದ ಸೆರೆ ಪರಾತ್ಪರನಾದ ದೇವರ ದಾಸರನ್ನು ಬಂಧಿಸಿದಾಗ ಅವರ ಮೇಲೆ ಎಂತಹ ಪರಿಣಾಮ ಬೀರುತ್ತದೆ ಎಂಬುದರ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಮೂರನೆಯ ಭಾಗದಲ್ಲಿ ಪರಾತ್ಪರನಾದ ದೇವರ ದಾಸರ ಸೆರೆ, ಕಾವಲು, ಬಂಧನ, ಸರಪಣಿ ಇವುಗಳಿಂದ ದಾಸರು ಯಾವ ರೀತಿ ವಿಮೋಚನೆಗೊಳ್ಳುತ್ತಾರೆ ಎಂಬುದನ್ನು ಮೂರನೆಯ ಭಾಗದಲ್ಲಿ ನಾವು ವಿಮೋಚನೆಯ ಬಗ್ಗೆ, ಬಿಡುಗಡೆಯ ಬಗ್ಗೆ ಕೂಲಂಕುಷವಾಗಿ ತಿಳಿದುಕೊಳ್ಳೋಣ. ಹಾಗಾದರೆ ತಡ ಮಾಡದೆ ಇವತ್ತಿನ ಸಂದೇಶ ಭಾಗಕ್ಕೆ ಹೋಗೋಣವಾ? ಇವತ್ತಿನ ಸಂದೇಶ ಭಾಗಕ್ಕಾಗಿ ದೇವರಾತ್ಮನಿಂದ ಪ್ರೇರೇಪಿಸಲ್ಪಟ್ಟು ನಾನು ಆರಿಸಿಕೊಂಡಂಥ ವಾಕ್ಯ ಭಾಗ ಅಪೋಸ್ತಲರ ಕೃತ್ಯಗಳು ಹನ್ನೆರಡನೇ ಅಧ್ಯಾಯ, ದೈವವಚನಗಳು ಮೂರರಿಂದ ಹನ್ನೊಂದು. ಇವತ್ತಿನ ಸಂದೇಶ ಭಾಗದ ವಾಕ್ಯ ಭಾಗದ ಹಿನ್ನೆಲೆ ಸಂದರ್ಭ ಇದಾಗಿದೆ. ಹೆರೋದನು ಯಾಕೋಬನನ್ನು ಕೊಲ್ಲಿಸಿ ಪೇತ್ರನನ್ನು ಸೆರೆಯಲ್ಲಿ ಹಾಕಿಸಿದ್ದು ಹಾಗೂ ದೇವದೂತನು ಪೇತ್ರನನ್ನು ಬಿಡಿಸಿದ್ದು. ಇವತ್ತಿನ ಈ ಸಂದೇಶದ ಹಿನ್ನೆಲೆಯನ್ನು, ಸಂದರ್ಭವನ್ನು ಇನ್ನೂ ಕೂಲಂಕುಷವಾಗಿ, ಕ್ಲುಪ್ತವಾಗಿ ಅರಿತುಕೊಳ್ಳಲು ಅಪೋಸ್ತಲರ ಕೃತ್ಯಗಳು ಹನ್ನೆರಡನೇ ಅಧ್ಯಾಯ ದೈವವಚನಗಳು ಮೂರರಿಂದ ಹನ್ನೊಂದನ್ನು ಈಗ ನಾವೆಲ್ಲರೂ ಆಲಿಸೋಣ.
ಇದು ಯೆಹೂದ್ಯರಿಗೆ ಮೆಚ್ಚಿಕೆಯಾಗಿದೆ ಎಂದು ನೋಡಿ ಅಷ್ಟಕ್ಕೆ ನಿಲ್ಲದೆ ಪೇತ್ರನನ್ನು ಹಿಡಿಸಿದನು. ಆ ಕಾಲದಲ್ಲಿ ಹುಳಿಯಿಲ್ಲದ ರೊಟ್ಟಿಯ ಹಬ್ಬ ನಡೆಯುತ್ತಿತ್ತು. ಅವನನ್ನು ಪಸ್ಕಹಬ್ಬವಾದ ಮೇಲೆ ಜನರ ಮುಂದೆ ತರಿಸಬೇಕೆಂಬ ಯೋಚನೆಯಿಂದ ಸೆರೆಯಲ್ಲಿ ಹಾಕಿಸಿ ಅವನನ್ನು ಕಾಯಲಿಕ್ಕೆ ನಾಲ್ಕು ನಾಲ್ಕು ಸಿಪಾಯಿಗಳಿದ್ದ ನಾಲ್ಕು ಗುಂಪುಗಳ ವಶಕ್ಕೆ ಕೊಟ್ಟನು. ಪೇತ್ರನು ಸೆರೆಮನೆಯೊಳಗೆ ಕಾವಲಲ್ಲಿದ್ದಾಗ ಸಭೆಯವರು ಅವನಿಗೋಸ್ಕರ ಆಸಕ್ತಿಯಿಂದ ದೇವರಿಗೆ ಪ್ರಾರ್ಥನೆ ಮಾಡುತ್ತಿದ್ದರು. ಹೆರೋದನು ಅವನನ್ನು ಜನರ ಮುಂದೆ ತರಿಸಬೇಕೆಂದಿದ್ದ ದಿವಸದ ಹಿಂದಿನ ರಾತ್ರಿಯಲ್ಲಿ ಪೇತ್ರನು ಎರಡು ಸರಪಣಿಗಳಿಂದ ಕಟ್ಟಲ್ಪಟ್ಟವನಾಗಿ ಇಬ್ಬರು ಸಿಪಾಯಿಗಳ ನಡುವೆ ನಿದ್ದೆ ಮಾಡುತ್ತಿದ್ದನು. ಕಾವಲುಗಾರರು ಬಾಗಿಲ ಮುಂದೆ ನಿಂತು ಸೆರೆಮನೆಯನ್ನು ಕಾಯುತ್ತಿದ್ದರು. ಫಕ್ಕನೆ ಕರ್ತನ ದೂತನು ಪೇತ್ರನೆದುರಿಗೆ ನಿಂತನು. ಅವನಿದ್ದ ಕೋಣೆಯಲ್ಲಿ ಬೆಳಕು ಹೊಳೆಯಿತು. ಅವನು ಪೇತ್ರನನ್ನು ಪಕ್ಕೆ ತಟ್ಟಿ ಎಬ್ಬಿಸಿ, ತಟ್ಟನೆ ಏಳು ಅಂದನು. ಆಗಲೇ ಅವನ ಕೈಗಳಿಗೆ ಹಾಕಿದ್ದ ಸರಪಣಿಗಳು ಕಳಚಿಬಿದ್ದವು. ಆ ದೂತನು ಅವನಿಗೆ, ನಡುಕಟ್ಟಿಕೊಂಡು ನಿನ್ನ ಕೆರಗಳನ್ನು ಮೆಟ್ಟಿಕೋ ಎಂದು ಹೇಳಲು ಅವನು ಹಾಗೆಯೇ ಮಾಡಿದನು. ನಿನ್ನ ಮೇಲಂಗಿಯನ್ನು ಹಾಕಿಕೊಂಡು ನನ್ನ ಹಿಂದೆ ಬಾ ಅಂದನು. ಅವನು ಹೊರಗೆ ಬಂದು ಆ ದೂತನ ಹಿಂದೆಯೇ ಹೋಗುತ್ತಾ ದೂತನ ಮೂಲಕವಾಗಿ ನಡೆದ ಸಂಗತಿ ನಿಜವಾದದ್ದೆಂದು ತಿಳಿಯದೆ ತಾನು ನೋಡಿದ್ದು ಕನಸು ಎಂದು ನೆನೆಸಿದನು. ಅವರು ಮೊದಲನೆಯ ಎರಡನೆಯ ಕಾವಲುಗಳನ್ನು ದಾಟಿ ಪಟ್ಟಣಕ್ಕೆ ಹೋಗುವ ಕಬ್ಬಿಣದ ಬಾಗಿಲಿಗೆ ಬಂದಾಗ ಅದು ತನ್ನಷ್ಟಕ್ಕೆ ತಾನೇ ಅವರಿಗೆ ತೆರೆಯಿತು. ಅವರು ಹೊರಗೆ ಬಂದು ಒಂದು ಬೀದಿಯನ್ನು ದಾಟಿದರು. ಕೂಡಲೇ ಆ ದೂತನು ಅವನನ್ನು ಬಿಟ್ಟು ಹೋದನು.
ಇಲ್ಲಿವರೆಗೂ ತಾವೆಲ್ಲರೂ ಆಲಿಸಿದಂಥ ವಾಕ್ಯ ಭಾಗವನ್ನು ಆಧಾರ ಮಾಡಿಕೊಂಡು ದೇವರು ಕೊಡುವಂಥ ಸಂದೇಶ ಇದಾಗಿದೆ. ಇವತ್ತಿನ ಈ ಸಂದೇಶದ ಮೊದಲನೆಯ ಭಾಗದಲ್ಲಿ ನಾವು ಪರಾತ್ಪರನಾದ ದೇವರ ದಾಸರನ್ನು ಸೆರೆ ಹೇಗೆ ಬಂಧಿಸುತ್ತದೆ ಎಂಬುದರ ಬಗ್ಗೆ ಕೂಲಂಕುಷವಾಗಿ ತಿಳಿದುಕೊಳ್ಳೋಣ. ಅಪೊಸ್ತಲರ ಕೃತ್ಯಗಳನ್ನು ನಾವು ಆ ಪುಸ್ತಕವನ್ನು ಓದಿದಾಗ ನಾಲ್ಕನೇ ಅಧ್ಯಾಯ ಮೂರನೇ ವಚನ ಗಮನಿಸಿದಾಗ ಅಲ್ಲಿ ಅಪೊಸ್ತಲರನ್ನು ಬಂಧಿಸುತ್ತಾರೆ. ಐದನೇ ಅಧ್ಯಾಯ ಗಮನಿಸಿದಾಗ ಹದಿನೆಂಟನೇ ವಚನದಲ್ಲೂ ಅಪೊಸ್ತಲರನ್ನು ಹಿಡಿದು ಕಾವಲಲ್ಲಿಟ್ಟರು ಎಂಬುದನ್ನು ನಾವು ಗಮನಿಸುತ್ತೇವೆ. ಅದೇ ರೀತಿ ಅಪೊಸ್ತಲರ ಕೃತ್ಯಗಳು ಹನ್ನೆರಡನೇ ಅಧ್ಯಾಯದಲ್ಲಿ ಪೇತ್ರನನ್ನು ಬಂಧಿಸಿ ಸೆರೆಯಲ್ಲಿ ಇಡಲಾಗುತ್ತದೆ ಎಂಬುದನ್ನು ನಾವು ವಾಕ್ಯದ ಮೂಲಕ ಈಗಲೇ ಆಲಿಸಿದೆವು. ಇದರ ಮೂಲಕ ತಮ್ಮೆಲ್ಲರಿಗೂ ನಾನು ತಿಳಿಸಲಿಕ್ಕೆ ಬಯಸೋದೇನಂತಂದರೆ, ಪರಾತ್ಪರನಾದ ದೇವರ ದಾಸರನ್ನು ಸೆರೆ ಪದೇ ಪದೇ ಬಂಧಿಸುತ್ತದೆ ಹಾಗೂ ಸೆರೆ ಕತ್ತಲೆಗೆ, ಅಂಧಕಾರ ಕವಿದ ಸ್ಥಳಕ್ಕೆ ಸಂಕೇತವಾಗಿದೆ. ಯಾಕೆ ಈ ಕತ್ತಲೆ ಪರಾತ್ಪರ ದೇವರ ದಾಸರನ್ನು ಬಂಧಿಸುತ್ತದೆ ಅಂದರೆ, ಈ ದಾಸರು ಬೆಳಕಾಗಿದ್ದಾರೆ ಲೋಕಕ್ಕೆ ಹಾಗೂ ಬೆಳಕಿನ ರಾಜ್ಯದವರಾಗಿದ್ದಾರೆ. ಈ ಬೆಳಕು ಲೋಕದ ಕತ್ತಲೆಯನ್ನು ತೊಲಗಿಸಬಾರದೆಂದು ಹಾಗೂ ಈ ಲೋಕದ ಕತ್ತಲೆಯಲ್ಲಿ ಬಂಧಿಸಲ್ಪಟ್ಟಂತಹ ಜನರನ್ನು ಬಿಡಿಸಬಾರದು ಎಂದು ಪರಾತ್ಪರನಾದ ದೇವರ ದಾಸರನ್ನು ಈ ಲೋಕದ ಸೆರೆ ಎಂಬ ಕತ್ತಲೆ ಪದೇ ಪದೇ ಬಂಧಿಸುತ್ತದೆ. ಹಾಗೂ ಈ ಲೋಕದಲ್ಲಿ ಪರಾತ್ಪರನಾದ ದೇವರ ದಾಸರ ಬೆಳಕು ಪ್ರಕಾಶಿಸದಂತೆ ಈ ಲೋಕದ ಸೆರೆ, ಅಂಧಕಾರದ ಸೆರೆ ದಾಸರನ್ನು ತನ್ನ ಕತ್ತಲೆಯಲ್ಲಿ ಬಂಧಿಸಿ ಆ ಬೆಳಕನ್ನು ಪ್ರಕಾಶಿಸದಂತೆ ತಡೆಯುತ್ತದೆ. ಈಗ ನಾವು ಎರಡನೇ ಅಂಶಕ್ಕೆ ಹೋಗೋಣ. ಅಪೊಸ್ತಲರ ಕೃತ್ಯಗಳು ಹನ್ನೆರಡನೇ ಅಧ್ಯಾಯ ನಾಲ್ಕನೇ ವಚನದಲ್ಲಿ ಉಲ್ಲೇಖಿಸಿದ ಹಾಗೆ ಪೇತ್ರನನ್ನು ಸೆರೆಯಲ್ಲಿ ಕಾಯಲಿಕ್ಕೆ ನಾಲ್ಕು ನಾಲ್ಕು ಸಿಪಾಯಿಗಳಿದ್ದಂಥ ನಾಲ್ಕು ಗುಂಪುಗಳು ಹಾಗೂ ಸೆರೆಯ ಒಳಗೆ ಇಬ್ಬರು ಸಿಪಾಯಿಗಳು ಅವನಿಗೆ ಕಾವಲಾಗಿದ್ದರು. ಇದರ ಮೂಲಕ ನಾನು ನಿಮಗೆ ತಿಳಿಸಲಿಕ್ಕೆ ಬಯಸೋದೇನಂತಂದರೆ, ಸೆರೆ ದಾಸರನ್ನು ಬಂಧಿಸುವುದು ಮಾತ್ರವಲ್ಲದೆ ಆ ಸೆರೆಯಿಂದ ಸುಲಭವಾಗಿ ದಾಸರು ಹೊರಗಡೆ ಬಾರದ ಹಾಗೆ ಅಂಧಕಾರದ ಕಾವಲು, ಈ ಲೋಕದ ಕಾವಲು ಇವರಿಗೆ ಅಡ್ಡಿಯಾಗಿ, ಅಡ್ಡಗೋಡೆಗಳಾಗಿ ಇವರ ಸೇವೆಗಳು ನಡೆಯದ ಹಾಗೆ, ಇವರ ಬೆಳಕು ಜನರ ಮುಂದೆ ಪ್ರಕಾಶಿಸದ ಹಾಗೆ ಅಡ್ಡಿಪಡಿಸುತ್ತವೆ. ಹಾಗೂ ಹನ್ನೆರಡನೆಯ ಅಧ್ಯಾಯ ಆರನೇ ವಚನ ಗಮನಿಸಿದಾಗ ಪೇತ್ರನು ಎರಡು ಸರಪಣಿಗಳಿಂದ ಕಟ್ಟಲ್ಪಟ್ಟವನಾಗಿದ್ದ. ಅಂದರೆ ಇವರು ಸೆರೆಯಲ್ಲಿ ಬಂಧಿಸಲ್ಪಡುವುದು ಮಾತ್ರವಲ್ಲದೆ, ಕಾವಲುಗಾರರು ಇವರನ್ನು ಅಡ್ಡಿಪಡಿಸುವುದು ಮಾತ್ರವಲ್ಲದೆ, ಇವರು ಯಾವ ಕೆಲಸಗಳು ಮಾಡದ ಹಾಗೆ ಇವರ ಕೈಗಳನ್ನು ಕಾಲುಗಳನ್ನು ಸರಪಣಿಗಳಿಂದ ಬಂಧಿಸಲ್ಪಡ್ತಾರೆ. ಅಂದರೆ ಪರಾತ್ಪರನಾದ ದೇವರ ದಾಸರ ಜೀವನ ಹಲವು ಬಾರಿ ಬಂಧನದಲ್ಲಿರುತ್ತದೆ ಹಾಗೂ ಈ ಲೋಕದ ಸೆರೆ ದಾಸರ ಜೀವನಗಳನ್ನು ಬಂಧಿಸುವುದು ಮಾತ್ರವಲ್ಲದೆ ಕೆಲವು ಸಲ ಅಂಧಕಾರದ ಸೆರೆಯು ದಾಸರ ಜೀವನಗಳನ್ನು ಕಬಳಿಸುತ್ತದೆ ಹಾಗೂ ಬಂಧಿಸುತ್ತದೆ. ಹೀಗೆ ಈ ಲೋಕದ ಹಾಗೂ ಅಂಧಕಾರ ಲೋಕದ ಸೆರೆ, ಕಾವಲು, ಸರಪಣಿ ಎಂಬ ಬಂಧನಕ್ಕೆ ಒಳಗಾಗುವಂಥ ದೇವದಾಸರ ಜೀವನಗಳ ಮೇಲೆ ಎಂತಹ ಪರಿಣಾಮ ಬೀರುತ್ತದೆ ಎಂಬುದನ್ನು ಇವತ್ತಿನ ಈ ಸಂದೇಶದ ಎರಡನೆಯ ಭಾಗದಲ್ಲಿ ಈಗ ನಾವು ತಿಳಿದುಕೊಳ್ಳೋಣ. ಈ ಎರಡನೆಯ ಭಾಗದ ಮೊದಲನೆಯ ಅಂಶ ಹನ್ನೆರಡನೇ ಅಧ್ಯಾಯ ಎಂಟನೇ ವಚನದಲ್ಲಿ ನಾವು ಗಮನಿಸಿದಾಗ, ಪೇತ್ರನ ನಡಕಟ್ಟು ಆ ದೂತನು ಮತ್ತೆ ಕಟ್ಟಿಕೊಳ್ಳಲು ತಿಳಿಸುತ್ತಾನೆ. ಅಂದರೆ ಯಾವಾಗ ಈ ಅಂಧಕಾರದ ಸೆರೆಯಲ್ಲಿ ದಾಸರು ಬಂಧಿಸಲ್ಪಡುತ್ತಾರೆ, ಆಗ ಅವರ ನಡಕಟ್ಟು ಸಡಿಲವಾಗುತ್ತದೆ ಹಾಗೂ ಆ ನಡಕಟ್ಟು ಬಿಚ್ಚಲ್ಪಡುತ್ತದೆ. ಯಾವಾಗ ದಾಸರ ನಡು ಬಾಗಿ ಹೋಗುತ್ತದೋ, ಬಾಗಿ ಹೋಗೋದು ಅಂದರೆ ಸಮಸ್ಯೆಗಳು ಕುಗ್ಗಿಸುವುದು, ಬಾಧಿಸುವುದು, ಇದರಿಂದ ದಾಸರ ನಡಕಟ್ಟು ಸಡಿಲವಾಗುತ್ತದೆ. ಯಾವಾಗ ನಡು ಬಾಗುತ್ತದೋ ಆಗ ಸೇವೆಯಲ್ಲಿ ಸ್ಥಿರವಾಗಿ ನಿಲ್ಲಲು ಸಾಧ್ಯವಾಗುವುದಿಲ್ಲ. ಅಪೊಸ್ತಲರ ಕೃತ್ಯಗಳು ಹನ್ನೆರಡನೇ ಅಧ್ಯಾಯ ಎಂಟನೇ ವಚನದಲ್ಲಿ ನಾವು ಗಮನಿಸಿದಾಗ, ಪೇತ್ರನ ಪಾದರಕ್ಷೆಗಳು ಅವನ ಪಾದಗಳಲ್ಲಿ ಇರಲಿಲ್ಲ. ದೇವದೂತನು ಕೆರಗಳನ್ನು ತೊಟ್ಟುಕೊಳ್ಳಲಿಕ್ಕೆ ತಿಳಿಸುತ್ತಾನೆ. ಪಾದರಕ್ಷೆಗಳು ಅಥವಾ ಕೆರಗಳು ಆತ್ಮಿಕ ಜೀವನದಲ್ಲಿ ಇದು ಯಾವುದಕ್ಕೆ ಸಂಕೇತವಾಗಿದೆ ಎಂಬುದನ್ನು ಒಂದು ವಾಕ್ಯದ ಮೂಲಕ ನಾವು ತಿಳಿದುಕೊಳ್ಳೋಣ. ಎಫೆಸದವರಿಗೆ ಬರೆದ ಪತ್ರಿಕೆ ಆರನೇ ಅಧ್ಯಾಯ ಹದಿನೈದನೇ ವಚನ, ಸಮಾಧಾನದ ವಿಷಯವಾದ ಸುವಾರ್ತೆಯನ್ನು ತಿಳಿಸುವುದರಲ್ಲಿ ಸಿದ್ಧವಾದ ಮನಸ್ಸೆಂಬ ಕೆರಗಳನ್ನು ಮೆಟ್ಟಿಕೊಂಡು ನಿಲ್ಲಿರಿ. ಅಂದರೆ ನಮ್ಮ ಪಾದಗಳು ಯಾವ ರೀತಿ ಯಾವುದಾದ್ರೂ ಕೆಲಸ ಮಾಡಲಿಕ್ಕೆ, ಯಾವುದಾದ್ರೂ ಸ್ಥಳಕ್ಕೆ ಹೋಗಲು ಹಾತೊರೆಯುತ್ತದೋ, ಅದೇ ರೀತಿ ನಮ್ಮ ಮನಸ್ಸು ಸಹ ಸುವಾರ್ತೆ ಸಾರಲಿಕ್ಕೆ ಹಾತೊರೆಯುತ್ತಿರಬೇಕೆಂದು ಈ ವಾಕ್ಯದಲ್ಲಿ ಉಲ್ಲೇಖಿಸಲಾಗಿದೆ. ಅಂದರೆ ಯಾವಾಗ ದಾಸರ ಜೀವನ ಈ ಲೋಕದ ಸೆರೆ ಅಥವಾ ಅಂಧಕಾರದ ಸೆರೆಯಲ್ಲಿ ಬಂಧಿಸಲ್ಪಡುತ್ತದೋ, ಮನಸ್ಸಿಗೆ ಗಾಯವಾಗುತ್ತದೆ. ಆಗ ಮನಸ್ಸು ಸಮಾಧಾನವನ್ನು, ನೆಮ್ಮದಿಯನ್ನು ಕಳೆದುಕೊಳ್ಳುತ್ತದೆ. ಯಾವಾಗ ಸಮಾಧಾನ ನೆಮ್ಮದಿಯನ್ನು ಮನಸ್ಸು ಕಳೆದುಕೊಳ್ಳುತ್ತದೋ, ಆಗ ಸುವಾರ್ತೆ ಸಾರಲು ಮನಸ್ಸು ಸಹಕರಿಸುವುದಿಲ್ಲ. ಆಗ ಸುವಾರ್ತೆ ಸೇವೆಗಳು ನಿಂತು ಹೋಗುತ್ತದೆ. ಹಾಗೂ ಅದೇ ಹನ್ನೆರಡನೇ ಅಧ್ಯಾಯ ಎಂಟನೇ ವಚನದಲ್ಲಿ ನಾವು ಗಮನಿಸಿದಾಗ, ದೂತನು ಪೇತ್ರನಿಗೆ ಮೇಲಂಗಿಯನ್ನು ಹಾಕಿಕೊಳ್ಳಲು ತಿಳಿಸುತ್ತಾನೆ. ಇದು ಏನನ್ನು ಸೂಚಿಸುತ್ತದೆ ಎಂಬುದನ್ನು ಈಗ ನಾವು ತಿಳಿದುಕೊಳ್ಳೋಣ. ಯಾವಾಗ ದೇವರ ದಾಸರನ್ನ ಅಂಧಕಾರದ ಸೆರೆ ಅಥವಾ ಈ ಲೋಕದ ಸೆರೆ ತನ್ನ ಬಂಧನಕ್ಕೆ ಒಳಪಡಿಸುತ್ತದೋ, ಆಗ ಆ ಅಂಧಕಾರವು ರಕ್ಷಣೆಯ ವಸ್ತ್ರವನ್ನು, ಪರಿಶುದ್ಧ ವಸ್ತ್ರವನ್ನು ಕಿತ್ತುಕೊಳ್ಳುತ್ತದೆ. ಇಲ್ಲಿವರೆಗೂ ದೇವದಾಸರ ಜೀವನಗಳು ಸೆರೆಯಲ್ಲಿ ಬಂಧಿಸಲ್ಪಟ್ಟಾಗ ಅವರ ಮೇಲೆ ಆಗುವಂಥ ಪರಿಣಾಮಗಳನ್ನು ನಾವು ತಿಳಿದುಕೊಂಡೆವು. ಈಗ ನಾವು ಈ ಮೂರನೆಯ ಭಾಗದಲ್ಲಿ, ಈ ಸಂದೇಶದ ಕೊನೆಯ ಭಾಗದಲ್ಲಿ ದೇವರ ದಾಸರ ಜೀವನಗಳು ಯಾವ ರೀತಿ ವಿಮೋಚನೆಗೊಳ್ಳುತ್ತವೆ, ಯಾವ ರೀತಿ ಈ ಸೆರೆಯಿಂದ ದೇವದಾಸರು ಹೊರಗೆ ಬರಲು ಸಾಧ್ಯ ಎಂಬುದನ್ನು ಈಗ ನಾವು ತಿಳಿದುಕೊಳ್ಳೋಣ. ಮೂರನೇ ಭಾಗದ ಮೊದಲನೆಯ ಅಂಶ ಇದಾಗಿದೆ. ಹನ್ನೆರಡನೇ ಅಧ್ಯಾಯ ಐದನೇ ವಚನ ನಾವು ಗಮನಿಸಿದಾಗ, ಪೇತ್ರನು ಸೆರೆಮನೆಯೊಳಗೆ ಕಾವಲಲ್ಲಿದ್ದಾಗ ಸಭೆಯವರು ಅವನಿಗೋಸ್ಕರ ಆಸಕ್ತಿಯಿಂದ ದೇವರಿಗೆ ಪ್ರಾರ್ಥನೆ ಮಾಡುತ್ತಿದ್ದರು ಎಂದು. ಹಾಗೂ ಹನ್ನೆರಡನೇ ಅಧ್ಯಾಯ ಹನ್ನೆರಡನೇ ವಚನದಲ್ಲಿ ನಾವು ಗಮನಿಸಿದಾಗ ಅಲ್ಲಿ ಅನೇಕರು ಕೂಡಿ ಬಂದು ಪ್ರಾರ್ಥನೆ ಮಾಡುತ್ತಿದ್ದರು. ಈ ಎರಡು ವಾಕ್ಯಗಳು ಎರಡು ರೀತಿಯ ಪ್ರಾರ್ಥನೆಯನ್ನು ಸೂಚಿಸುತ್ತದೆ. ಐದನೇ ವಚನದ ಪ್ರಾರ್ಥನೆ ಇದಾಗಿದೆ. ಪೇತ್ರನು ಸೆರೆಗೆ ತಳ್ಳಲ್ಪಟ್ಟ ತಕ್ಷಣವೇ ಸಭೆ ಅವನಿಗೋಸ್ಕರ ಆಸಕ್ತಿಯಿಂದ ಪ್ರಾರ್ಥನೆ ಮಾಡುತ್ತಿದೆ. ಹನ್ನೆರಡನೇ ವಚನದ ಪ್ರಾರ್ಥನೆ, ಪೇತ್ರನು ಸೆರೆಯಿಂದ ಬಿಡುಗಡೆಯಾಗಿ ಬರೋವರೆಗೂ ಸಭೆ ಅವನಿಗಾಗಿ ಆಸಕ್ತಿಯಿಂದ ಪ್ರಾರ್ಥಿಸುತ್ತಿದೆ. ಸಭೆ ಸಭೆಯ ಬಲವನ್ನು ಹೊಂದಿರುವಂಥ ದೇವರ ದಾಸರ ಸಭೆಗಳು ಅವರು ಬಂಧಿಸಲ್ಪಟ್ಟಂಥ ಕ್ಷಣದಿಂದ ಅವರು ಬರೋವರೆಗೂ ಆಸಕ್ತಿಯಿಂದ ಪ್ರಾರ್ಥನೆ ಮಾಡಬೇಕೆಂದು ಈ ಅಂಶವು ನಮಗೆ ತಿಳಿಸಿಕೊಡುತ್ತದೆ. ಈ ಪರಾತ್ಪರನಾದ ದೇವರ ಕೆಲವು ದಾಸರ ಜೀವನಗಳಲ್ಲಿ ಎದ್ದೇಳುವಂಥ ಮತ್ತೊಂದು ದೊಡ್ಡ ಸವಾಲು ಏನಂತಂದರೆ, ಅವರಿಗೆ ಸಭೆಯ ಬಲ ಇರೋದಿಲ್ಲ, ಸಭೆಯ ಪ್ರಾರ್ಥನೆಯ ಬಲವೂ ಇರೋದಿಲ್ಲ. ಹೀಗೆ ಯಾರ ಸಹಾಯ ಬಲವಿಲ್ಲದಂಥ ದೇವರ ದಾಸರು ಇಂತಹ ಪರಿಸ್ಥಿತಿಗಳಲ್ಲಿ ಕುಗ್ಗಿ ಹೋಗದೆ ಇಂತಹ ಪರಿಸ್ಥಿತಿಗಳನ್ನು ಸವಾಲಾಗಿ ತೆಗೆದುಕೊಂಡು ದೇವರಿಗೆ ಆಸಕ್ತಿಯಿಂದ ಪ್ರಾರ್ಥಿಸಬೇಕು. ಎಲ್ಲಿವರೆಗೂ ಅಂದರೆ ಆ ಸೆರೆಯಿಂದ ಬಿಡುಗಡೆ ಆಗೋವರೆಗೂ ಆಸಕ್ತಿಯಿಂದ ದೇವದಾಸರು ಪ್ರಾರ್ಥಿಸಬೇಕು. ಈ ಮೂರನೇ ಭಾಗದ ಎರಡನೆಯ ಅಂಶ ಇದಾಗಿದೆ. ಹನ್ನೆರಡನೇ ಅಧ್ಯಾಯ ಏಳನೇ ವಚನ. ಫಕ್ಕನೆ ಕರ್ತನ ದೂತನು ಪೇತ್ರನೆದುರಿಗೆ ನಿಂತನು, ಅವನಿದ್ದ ಕೋಣೆಯಲ್ಲಿ ಬೆಳಕು ಹೊಳೆಯಿತು. ಈ ವಾಕ್ಯದಲ್ಲಿ ಉಲ್ಲೇಖಿಸಿದ ಹಾಗೆ ಕರ್ತನ ದೂತನು ಹಾಗೂ ಬೆಳಕು ಯಾವುದಕ್ಕೆ ಸಾದೃಶ್ಯವಾಗಿದೆ ಅಂದರೆ ದೇವರ ವಾಕ್ಯಕ್ಕೆ ಸಾದೃಶ್ಯವಾಗಿದೆ. ಯೋಹಾನ ಒಂದನೇ ಅಧ್ಯಾಯ ಐದನೇ ವಚನದಲ್ಲಿ ಉಲ್ಲೇಖಿಸಿದ ಹಾಗೆ ವಾಕ್ಯ ಮನುಷ್ಯರಿಗೆ ಬೆಳಕಾಗಿತ್ತು. ಆ ಬೆಳಕು ಕತ್ತಲಲ್ಲಿ ಪ್ರಕಾಶಿಸುತ್ತದೆ, ಕತ್ತಲು ಅದನ್ನು ಮುಸುಕಲಿಲ್ಲ. ಸೆರೆ ಎಂಬ ಕತ್ತಲು, ಕಾವಲು, ಸರಪಣಿ, ಬಂಧನ ಇವೆಲ್ಲವೂ ಬೆಳಕಿನ ಮುಂದೆ ಮುರಿದು ಬಿದ್ದವು. ಯಾಕೆಂದರೆ ಇದರ ತೀಕ್ಷ್ಣವಾದ ಬೆಳಕು ಎಲ್ಲವನ್ನ ಮುರಿದು ಹಾಕಿತು. ಅಂದರೆ ಈ ವಾಕ್ಯ ಎಂಬ ಬೆಳಕನ್ನು ದೇವರು ದೇವದಾಸರು ಕತ್ತಲೆ ಎಂಬ ಸೆರೆಯಲ್ಲಿದ್ದಾಗ ಕಳುಹಿಸುತ್ತಾರೆ. ಅಂತಹ ಸಂದರ್ಭದಲ್ಲಿ ದೇವದಾಸರು ಈ ವಾಕ್ಯ ಎಂಬ ದೂತನನ್ನು ಹಿಡಿದುಕೊಳ್ಳಬೇಕು. ಆಗ ಆ ವಾಕ್ಯ ಎಂಬ ಬೆಳಕು ಆ ಕತ್ತಲೆಯಿಂದ ಬಿಡಿಸುತ್ತದೆ, ಆ ಬಂಧನದಿಂದ ಬಿಡಿಸುತ್ತದೆ. ವಾಕ್ಯವನ್ನು ಹಿಡಿದುಕೊಳ್ಳುವುದು ಅಂದರೆ ಆ ವಾಕ್ಯವನ್ನು ಧ್ಯಾನಿಸಬೇಕು. ಧ್ಯಾನಿಸುವಂಥ ಸಂದರ್ಭದಲ್ಲಿ ಆ ವಾಕ್ಯದ ಬೆಳಕು ಎಲ್ಲ ಕತ್ತಲೆಯನ್ನು, ಬಂಧನವನ್ನು, ಕಾವಲನ್ನು ಮುರಿಯುತ್ತದೆ, ವಿಮೋಚನೆಯನ್ನು ಉಂಟು ಮಾಡುತ್ತದೆ. ಹಾಗೂ ಹನ್ನೆರಡನೇ ಅಧ್ಯಾಯ ಏಳನೇ ವಚನದಲ್ಲಿ ಉಲ್ಲೇಖಿಸಿದ ಹಾಗೆ ದೂತನು ಪೇತ್ರನನ್ನು ತಟ್ಟಿ ಎಬ್ಬಿಸಿದನು. ಆಗ ಪೇತ್ರನು ತಟ್ಟನೆ ಎದ್ದನು. ಈ ದೇವರ ವಾಕ್ಯ ನಮ್ಮನ್ನು ತಟ್ಟಿ ಮೇಲೆಬ್ಬಿಸುತ್ತದೆ. ಆಗ ನಾವು ಸಹ ಮೇಲೆ ಎದ್ದೇಳಲು ಸಿದ್ಧವಾಗಿರಬೇಕು. ಅಂದರೆ ಪೇತ್ರನು ಆ ದೂತನು ಹೇಳಿದಂತೆ ಕೇಳಿ ಅದರಂತೆ ಮಾಡಿದ. ಆಗಲೇ ಅವನ ಜೀವನದಲ್ಲಿ ವಿಮೋಚನೆಯನ್ನು ಕಂಡನು. ಈಗಾಗಲೇ ತಮ್ಮೆಲ್ಲರಿಗೂ ತಿಳಿಸಿದ ಹಾಗೆ ಪೇತ್ರನು ದೇವದೂತನ ಮಾತನ್ನು ಕೇಳಿ ಅದರಂತೆ ನಡೆದನು. ಆಗ ಅವನ ಜೀವನದಲ್ಲಿ ಏನೆಲ್ಲ ಸಂಭವಿಸಿತು ಅನ್ನೋದನ್ನು ಈಗ ನಾವು ಕೊನೆಯದಾಗಿ ಕೂಲಂಕುಷವಾಗಿ ತಿಳಿದುಕೊಳ್ಳೋಣ. ಯಾವಾಗ ಪೇತ್ರನು ದೇವದೂತನ ಮಾತಿನಂತೆ ಎದ್ದು ನಿಂತನೋ ಆಗ ಅವನು ನಿದ್ದೆ ಮಾಡುತ್ತಿದ್ದಂಥ ಸ್ಥಿತಿಯಿಂದ ಮೇಲೆದ್ದನು ಮೊದಲನೇದಾಗಿ.
ಪೇತ್ರನು ದೂತನ ಮಾತನ್ನು ಅನುಸರಿಸಿ ನಡೆದುದರಿಂದ ಪೇತ್ರನ ಸರಪಣಿಗಳು ಕಳಚಿ ಬಿದ್ದವು ಹಾಗೂ ದೇವದೂತನ ಒಂದು ಸಂದರ್ಶನ ಪೇತ್ರನ ನಡುಕಟ್ಟನ್ನು ಮತ್ತೆ ಕಟ್ಟಿತು, ಪೇತ್ರನ ಕೆರಗಳನ್ನು ಮತ್ತೆ ಮೆಟ್ಟಿಕೊಳ್ಳುವಂತೆ ಮಾಡಿತು ಹಾಗೂ ಪೇತ್ರನು ಮೇಲಂಗಿಯನ್ನು ಮತ್ತೆ ಧರಿಸಿಕೊಳ್ಳುವಂತೆ ಮಾಡಿತು. ಅಂದರೆ ಈ ದೂತನ ಸಂದರ್ಶನ ಪೇತ್ರನ ಜೀವನವನ್ನು ಮತ್ತೆ ಪುನರ್ಸ್ಥಾಪಿಸಿತು. ಈ ಅಂಶವು ನಮಗೆ ತಿಳಿಸುವುದೇನಂತಂದರೆ, ಪರಾತ್ಪರನಾದ ದೇವರ ದಾಸರು ಈ ಲೋಕದ ಸೆರೆಯಲ್ಲಿ, ಅಂಧಕಾರದ ಸೆರೆಯಲ್ಲಿ, ಕಾವಲಿನಲ್ಲಿ, ಸರಪಣಿಗಳಲ್ಲಿ ಬಂಧಿಸಲ್ಪಟ್ಟಾಗ ದೇವದೂತರು ವಾಕ್ಯ ಎಂಬ ದೂತನನ್ನು ಕಳಿಸಿದಾಗ ಆ ವಾಕ್ಯ ಎಂಬ ದೂತನ ಮಾತಿನಂತೆ ನಾವು ಅನುಸರಿಸಿ ನಮ್ಮ ಜೀವನಗಳಲ್ಲಿ ನಡೆದಾಗ ನಮ್ಮ ಪರಿಸ್ಥಿತಿಗಳೆಲ್ಲವೂ ಮತ್ತೆ ಬದಲಾಗುತ್ತದೆ ಹಾಗೂ ಹಾಗೂ ದೇವರ ವಾಕ್ಯದ ಸಂದರ್ಶನವು ನಮ್ಮ ಜೀವನಗಳನ್ನು ಮತ್ತೆ ಪುನರ್ಸ್ಥಾಪಿಸುತ್ತದೆ. ಈ ಸಂದೇಶದ ಕೊನೆಯ ಅಂಶ ಹನ್ನೆರಡನೇ ಅಧ್ಯಾಯ ಒಂಬತ್ತನೇ ವಚನ. ಪೇತ್ರನು ಹೊರಗೆ ಬಂದು ಆ ದೂತನ ಹಿಂದೆಯೇ ಹೋಗುತ್ತಾ ಇದ್ದನು. ಹಾಗೂ ಹತ್ತನೇ ವಚನ, ಅವನು ಮೊದಲನೆಯ ಎರಡನೆಯ ಕಾವಲುಗಳನ್ನು ದಾಟಿದನು ಹಾಗೂ ಕಬ್ಬಿಣದ ಬಾಗಿಲಿಗೆ ಬಂದಾಗ ಅದು ತನ್ನಷ್ಟಕ್ಕೆ ತಾನೇ ಅವರಿಗೆ ತೆರೆಯಿತು. ಹಾಗೂ ಹೊರಗೆ ಬಂದು ಒಂದು ಬೀದಿಯನ್ನು ದಾಟಿದರು. ಕೂಡಲೇ ಆ ದೂತನು ಅವನನ್ನು ಬಿಟ್ಟು ಹೋದನು. ಈ ಅಂಶವು ನಮಗೆ ತಿಳಿಸುವುದೇನಂತಂದರೆ, ಯಾವಾಗ ದೇವದಾಸರು ವಾಕ್ಯ ಎಂಬ ದೂತನನ್ನು ಅನುಸರಿಸಿ ನಡೆಯುತ್ತಾರೋ ಆಗ ಆ ದೂತನು ಪ್ರಾರಂಭದಿಂದ ಕೊನೆಯವರೆಗೂ ಅವರ ಜೊತೆಯಲ್ಲಿದ್ದು ಅವರನ್ನು ಸಮಸ್ಯೆಯಿಂದ ಸಂಪೂರ್ಣ ದಾಟಿಸೋವರೆಗೂ ಅವರ ಜೊತೆಗಿದ್ದು ಆ ಸಮಸ್ಯೆಯಿಂದ ಅವರನ್ನು ಸಂಪೂರ್ಣವಾಗಿ ವಿಮೋಚಿಸುತ್ತಾನೆ. ಇದ್ದಂಥ ಸ್ಥಳಗಳಲ್ಲೇ ಎರಡು ನಿಮಿಷ ಪ್ರಾರ್ಥನೆ ಮಾಡಿಕೊಳ್ಳೋಣ. ಕರ್ತರೇ, ಮಹೋನ್ನತರೇ, ಪರಿಶುದ್ಧರೇ, ಪವಿತ್ರಾತ್ಮರೇ, ಈ ಸಮಯಕ್ಕಾಗಿ, ಈ ದಿನಕ್ಕಾಗಿ, ಕೊಟ್ಟಂಥ ಈ ಅವಕಾಶಕ್ಕಾಗಿ ಸ್ತೋತ್ರ, ಕೃತಜ್ಞತೆ. ಉಪಯೋಗಿಸಿದ ವಿಧಾನಕ್ಕಾಗಿಯೂ ನಿಮಗೆ ಸ್ತೋತ್ರ, ಕೃತಜ್ಞತೆ. ಅಪ್ಪ ತಂದೆಯೇ, ಇವತ್ತಿನ ಈ ವಾಕ್ಯ ಎಂಬ ದೂತನು ಅನೇಕ ದೇವದಾಸರ ಜೀವನವನ್ನು ಸಂದರ್ಶಿಸಲಿ. ಅವರ ಸೆರೆಯ ಸಂಕೋಲೆಗಳು, ಕಾವಲುಗಳು, ಸರಪಣಿ ಎಂಬ ಬಂಧನಗಳನ್ನು ನಜರೇತಿನ ಯೇಸು ನಾಮದಲ್ಲಿ ಮುರಿಯಲಿ ಹಾಗೂ ಎಲ್ಲ ಲೋಕದ ಸೆರೆಯಿಂದ, ಅಂಧಕಾರದ ಸೆರೆಯಿಂದ ಎಲ್ಲ ದೇವದಾಸರನ್ನು ನಜರೇತಿನ ಯೇಸು ನಾಮದಲ್ಲಿ ಇವತ್ತು ವಿಮೋಚಿಸಲಿ. ಅಪ್ಪ ತಂದೆಯೇ, ನಿನ್ನ ದಾಸರ ಜೀವನಗಳಲ್ಲಿ ಈ ವಾಕ್ಯ ಎಂಬ ಬೆಳಕು ಇವತ್ತು ಪ್ರಕಾಶಮಾನವಾದ ಬೆಳಕನ್ನು ನೀಡಲಿ ಹಾಗೂ ಮತ್ತೆ ನಿಮ್ಮ ದಾಸರ ಜೀವನಗಳನ್ನು ಬೆಳಗಿಸಿ ಈ ಲೋಕದಲ್ಲಿ ಅವರು ಪ್ರಕಾಶಿಸುವಂತೆ ಮಾಡಲಿ. ಹಾಗೆ ನೀವು ಮಾಡಿದ್ದಕ್ಕಾಗಿ ಸ್ತೋತ್ರ. ಅಪ್ಪ ತಂದೆಯೇ, ಇವತ್ತು ಈ ವಾಕ್ಯ ಎಂಬ ದೂತನ ಸಂದರ್ಶನವು ಹಲವಾರು ದೇವದಾಸರ ಜೀವನಗಳನ್ನು ಮತ್ತೆ ಪುನರ್ಸ್ಥಾಪಿಸಲಿ ಎಂದು ಬೇಡುತ್ತಾ, ಎಲ್ಲ ಘನಮಾನ ಮಹಿಮೆ ತಂದೆಯೇ ನಿಮಗೆ ಸಲ್ಲಿಸುತ್ತಾ, ನಿಮ್ಮ ಉನ್ನತವಾದ ನಾಮವನ್ನು ಹೆಚ್ಚಿಸುತ್ತಾ, ನನ್ನನ್ನು ತಗ್ಗಿಸಿಕೊಳ್ಳುತ್ತಾ ಈ ಚಿಕ್ಕ ಪ್ರಾರ್ಥನೆ ವಿಜ್ಞಾಪನೆಯನ್ನು ನಜರೇತಿನ ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್, ಆಮೇನ್.